ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ ನಿಮ್ಮ SDA ಮತ್ತು ಅಟೆಂಡರ್ ಪೋಸ್ಟು ನೋಡ್ತಾ ಹೋಗೋಣ. GK ಪೋರ್ಷನಲ್ಲಿ 25 out of 25 ಯಾವ ಥರ ಸ್ಕೋರ್ ಮಾಡೋದು ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಮೆಟೀರಿಯಲಲ್ಲಿ ಕಂಟೆಂಟ್ ಏನಿರುತ್ತೆ, ಇಂಡೆಕ್ಸ್ ಶೀಟ್ ಏನೇನಿರುತ್ತೆ, ಏನೇನು ಕಂಟೆಂಟ್ ಕವರ್ ಆಗಿರುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಏನೇನು ಕವರ್ ಮಾಡಬೇಕು ಅಂತಲೂ ಹೇಳ್ತಾ ಹೋಗ್ತೀನಿ. ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ, GK material, cooperative material, constitution material ಏನಾದ್ರು ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲೇಬಲ್ ಇದೆ ಅಂತ ಹೇಳ್ತಾ ಸೊ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಕಂಪ್ಲೀಟ್ GK analysis ನೀವೇ ಪ್ರಿಪೇರ್ ಸಹ ಮಾಡ್ಕೋಬೋದು, ಸೊ ಹೇಳ್ತಾ ಹೋಗ್ತೀನಿ ನೋಡ್ರಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ, ಎಲ್ಲರಿಗೂ ಅನುಕೂಲ ಆಗಲಿ. ಅಥೆಂಟಿಕೇಟೆಡ್ ಮೆಥಡ್ ಹೇಳ್ತಾ ಇದ್ದೀನಿ, ಯೂಸ್ ಮಾಡ್ಕೊಳ್ರಿ. ಫಸ್ಟು GK syllabus ಅಂತ ತೆಗೆದುಕೊಳ್ರಿ. ಓದೋ ವಿಧಾನ ಹೇಳ್ತಾ ಇದ್ದೀನಿ, ಪ್ಲಸ್ ನಮ್ಮ ಇದೇ ನೋಟ್ಸು, ಇದೇ ನೋಟ್ಸೇನೆ ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಗೋದು, ಇದೇ ನೋಟ್ಸೇನೆ ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಗೋದು, ಇದೇ ಇಂಡೆಕ್ಸ್ ಶೀಟ್ ಕಾಣಿಸ್ತಾ ಇದೆಯಲ್ಲ, ಏನೇನು ಕಂಟೆಂಟ್ ಕವರ್ ಆಗಿದೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆಯಲ್ಲ, ಇದೇ ಕಂಟೆಂಟೇ ನೋಟ್ಸಲ್ಲಿ ಕವರ್ ಆಗಿರ್ತಕ್ಕಂಥದ್ದು. ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಆ ಮುಂದೆಗಡೆ ನಂಬರ್ ಇತ್ತಲ್ಲ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಏನು ಮಾಡ್ಕೋಬೇಕಪ್ಪ ಅಂದರೆ ಫಸ್ಟು ಸ್ಟ್ಯಾಟಿಕ್ GK ಅಂತ ಬರುತ್ತೆ, ಸ್ಟ್ಯಾಟಿಕ್ GK ಅಂತ ಬರುತ್ತೆ, ಕಾನ್ಸ್ಟೆಂಟ್ ಆಗಿರ್ತಕ್ಕಂಥ GK ಇದು ಸ್ಟ್ಯಾಟಿಕ್ GK ಅಂತ ಬರುತ್ತೆ. ಈ ಸ್ಟ್ಯಾಟಿಕ್ GKನ ಎಲ್ಲ ಒಂದು ಕಡೆ ಫಸ್ಟ್ ಅದು ಮೇನ್ ಹೆಡ್ಡಿಂಗ್ ತಗೊಂಡು ಏನೇನು important points, main main headlines ಎಲ್ಲ ಸಪ್ರೇಟ್ ಮಾಡ್ಕೋತಾ ಬರಬೇಕು. Next current affairs based GK ಅಂತ ಬರುತ್ತೆ, GK concepts, current affairs based GK concepts ಅಂತ ಬರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡಲ್ಲಿ history based, geography current affairs based, constitution current affairs based, economic current affairs based, environmental science current affairs based ಅಂತ ಸಪ್ರೇಟ್ ಆಗುತ್ತೆ. ಇಲ್ಲಿ ಮತ್ತೆ ಸಪ್ರೇಟ್ ಆಗುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂದರೆ ಇವಿಷ್ಟಕ್ಕೂ ಬೇಸ್ಡ್ ಆಗಿರ್ತವೆ. ಹಿಸ್ಟ್ರಿನಲ್ಲಿ ಏನಾದ್ರು ಇವೆಂಟ್ಸ್ ಆಗಿರೋ ಮುಂದೆ ಹೇಳ್ತಾ ಹೋಗ್ತೀನಿ, ಕಂಟೆಂಟ್ ಇದೆ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. Next pure current affairs ಇಷ್ಟನ್ನು ಕವರ್ ಮಾಡಿದ್ರೆ 25ಕ್ಕೆ 25 ಮಾರ್ಕ್ಸು ಆರಾಮ್ಸೆ ತಗೋಬೋದು. ಯಾರು ಪ್ರಿಪೇರ್ ಮಾಡ್ಲಿಕ್ಕೆ ಬಂದರೆ ಮಾಡ್ಕೊಳ್ಳಿ ನೀವೇನೆ, ಸಮಸ್ಯೆ ಇಲ್ಲ. ಯಾರಿಗಾರು ಇದೇ ಬೇಸಿಸಲ್ಲೇ ಮಾಡ್ಕೋಬೇಕು. ಇದೆಲ್ಲ ಹೆಡ್ಲೈನ್ಸ್ ಅಷ್ಟೇ, ಇದೆಲ್ಲ ನಿಮ್ಗೆ ಕಾಣಿಸ್ತಾ ಇರೋ headlines pure current affairs basis. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನ್ಸು ಸ್ಟ್ಯಾಂಡರ್ಡ್ ಒಂದು 2-3 ಮ್ಯಾಗ್ಝಿನ್ಸ್ ಎತ್ಕೊಂಡು, 2ರಿಂದ 3 ಮ್ಯಾಗ್ಝಿನ್ಸ್ ಎತ್ಕೊಂಡು ಅದರೊಳಗಡೆ ಬಂದೇ ಬರ್ತವೆ ಅಂತಕ್ಕಂಥವನ್ನ ಮಾತ್ರ ಟಚ್ ಮಾಡಬೇಕು. ಬಂದೇ ಇದು ಎಕ್ಸಾಮಿನೇಷನ್ಗೆ 1000% ಬಂದೇ ಬರುತ್ತೆ ಅಂತ ಕನ್ಫರ್ಮ್ ಆದ ನಂತರದಲ್ಲಿ ಅದನ್ನು ತಗೋಬೇಕು, ಆ ಕಂಟೆಂಟ್ನ ತಗೋಬೇಕು, ಆ ಕಂಟೆಂಟಲ್ಲಿ ನೋಟ್ಸ್ ಮಾಡ್ಕೋಬೇಕು. ಆ ಕಂಟೆಂಟಲ್ಲಿ ನೀಟಾಗಿ ಅಚ್ಚುಕಟ್ಟಾಗಿ ನೋಟ್ಸ್ ಮಾಡಿಕೊಂಡ್ರೆ, ನಿನ್ನೆ ಮಾಡಿದ್ನಲ್ಲ ಆ ಥರ ನೋಟ್ಸ್ ಮಾಡಿಕೊಂಡ್ರೆ ಅದು ಒಂದು ಒಂದಾಗುತ್ತೆ. ಇದೇ ಥರ ಎಂಟೈರ್ ಈ ಸಿಲೆಬಸ್ ಇದೆಯಲ್ಲ, ಈ ಸಿಲೆಬಸ್ನ ಬಿಡಿಸ್ಕೊಂಡ್ರೆ 25 25 ಮಾರ್ಕ್ಸ್ ಓದ್ಕೋಬೋದು, ಎತ್ತಾಕೋಬೋದು. ಸೊ ನಾನು ಹೇಳ್ತಾ ಇದ್ದೀನಿ ನೋಡ್ರಿ. ಫಸ್ಟ್ ಟಾಪಿಕ್ ಅನ್ವರ್ಥ ನಾಮಗಳು, ಉಪನಾಮಗಳು ಕವರ್ ನಮ್ಮ ನೋಟ್ಸಲ್ಲಿ ಕವರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬುಡಕಟ್ಟು ಜನಾಂಗ, ಕೇಂದ್ರಾಡಳಿತ ಪ್ರದೇಶಗಳು. ನೆಕ್ಸ್ಟ್ ಇದರಿಂದ 25ಕ್ಕೆ 25 ಹಾಕ್ಬೋದು. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೆಕ್ಸ್ಟ್ ಪ್ರಮುಖ ಸಂಸ್ಥೆಗಳು ಇರ್ತಕ್ಕಂಥ ಸ್ಥಳ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ.
ಭಾರತದ ಜಗತ್ತಿನ ಅತಿ ದೊಡ್ಡ ಮತ್ತು ಎತ್ತರದ ವಿಶೇಷತೆಗಳು, ಭಾರತದ ಪ್ರಥಮಗಳು, ಪ್ರಮುಖ ವರ್ಷಗಳು, ಭಾರತದ ರಾಜಧಾನಿ ಮತ್ತು ಕರೆನ್ಸಿಗಳು, ಇದು ಹೇಳಿದ್ದೀನಿ. ನೆಕ್ಸ್ಟ್ ಹೇಳ್ತೀನಿ. ವಿಶ್ವಸಂಸ್ಥೆ ಮತ್ತು ಅಂಗಸಂಸ್ಥೆಗಳು, ಅಂತಾರಾಷ್ಟ್ರೀಯ ಸಂಘಟನೆಗಳು ಮತ್ತು ಶೃಂಗಸಭೆಗಳು, ಇವೆಲ್ಲ ಹೆಡ್ಲೈನ್ಸು, ಇವೆಲ್ಲ ಕಂಟೆಂಟಲ್ಲಿರ್ತಕ್ಕಂಥ ಹೆಡ್ಲೈನ್ಸ್, ಇವೆಲ್ಲ ಎಕ್ಸ್ಪೆಂಡ್ ಆಗಿರುತ್ತೆ, ಇವೆಲ್ಲ ಕಂಪ್ಲೀಟಾಗಿ ಎಕ್ಸ್ಪೆಂಡ್ ಆಗಿರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಆಗಿರುತ್ತೆ, ಕರೆಂಟ್ ಅಫೇರ್ಸ್ದು ಬೇಸ್ಡ್ ಆಗಿರುತ್ತೆ. ಇನ್ನು ಬುಕ್ಸ್ ಅಂಡ್ ಆಥರ್ಸು, ಯಾವ್ಯಾವ ಕರೆಂಟ್ ಅಫೇರ್ಸ್ನಲ್ಲಿ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಇತ್ತೋ ಅದಷ್ಟನ್ನು ಎತ್ಕೋಬೇಕು, ಅದಷ್ಟನ್ನು ಎತ್ಕೊಂಡು ಬರ್ಕೊಂಡು ಅದರಲ್ಲಿ ಇಂಪಾರ್ಟೆಂಟ್ ಯಾವ್ಯಾವ ಇದಾವೆ, ಇಂಪಾರ್ಟೆಂಟ್ ಮಾತ್ರ ಓದ್ಕೊಂಡು ಹೋಗ್ಬೇಕು. ಅದು ಕೋಡಿಂಗ್ಸ್ ಮಾಡಿ ಕರೆಕ್ಟಾಗಿ ಓದ್ಕೊಂಡು ಹೋದ್ರೆ ಅವೇ ಬಂದಿರ್ತವೆ. ಇದಲ್ಲದೆ ಹಳೆಯವನು ತೆಗಿತಾ ಇರ್ತಾರೆ, ಹಳೆಯವನು ತೆಗಿತಾ ಇರ್ತಾರೆ, ನೋಡ್ಕೋಬೇಕು. ಇನ್ನು ಇಂಪಾರ್ಟೆಂಟ್ ಡೇಸ್ ಇಂಪಾರ್ಟೆಂಟ್ ಆಗುತ್ತೆ. ಗಡಿ ರೇಖೆಗಳು, ಜಲಸಂಧಿ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಉತ್ಸವಗಳು, ಪ್ರಮುಖ ಸಮಿತಿಗಳು, ಹಳೆಯವು ನೋಡ್ಕೋಬೇಕು, ಹೊಸವು ನೋಡ್ಕೋಬೇಕು. ಇನ್ನು ವೃತ್ತಿ ಪ್ರಕಾರಗಳು ತುಂಬ ಇಂಪಾರ್ಟೆಂಟು. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಇವೆಲ್ಲದರಲ್ಲೂ ಯಾವ್ದಾದ್ರು ವೃತ್ತಿ ಪ್ರಕಾರಗಳಿಗೆ ಕಲೆ, ಸಂಗೀತ, ಸಾಹಿತ್ಯಕ್ಕೆ ಏನಾರು ಅವಾರ್ಡ್ಸ್ ಇಶ್ಯೂ ಮಾಡಿದರೆ ಅಲ್ಲೋಗಿ ಟಚ್ ಮಾಡಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ಭಾರತದ ಪದ್ಮಭೂಷಣ, ಪದ್ಮವಿಭೂಷಣ, ನಿಮ್ಮ ಭಾರತ ರತ್ನ, ಪದ್ಮಶ್ರೀ ಪ್ರಶಸ್ತಿಗಳಲ್ಲಿ ಇವರಿಷ್ಟು ಜನಕ್ಕೆ ಅವಾರ್ಡ್ ಕೊಟ್ಟಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ಇವರಿಷ್ಟು ಜನದಲ್ಲಿ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ನೋಡ್ಕೋತಾ ಬರಬೇಕು. ಅದರಲ್ಲಿ ಯಾರು ಎಕ್ಸ್ಪೈರ್ ಆಗಿದ್ರೆ, ಅಂದ್ರೆ ನಿಧನ ಹೊಂದಿದ್ರೆ, ಫೇಮಸ್ ಆಗಿದ್ದು ನಿಧನ ಹೊಂದಿದ್ರೆ ಅದನ್ನೇ ಪರ್ಟಿಕ್ಯುಲರ್ ತೆಗೆದಿರ್ತಾರೆ. ವಿವಿಧ ರಾಜ್ಯಗಳ ವೃತ್ತಿ ಪ್ರಕಾರಗಳು, ಕಲೆ, ಸಂಗೀತ, ಸಾಹಿತ್ಯ ತೆಗೆದು ಇದೇ ಬೇಸಿಸ್ ಮೇಲೆ. ಅರ್ಥ ಆಗ್ತಿದೆಯಾ? ಇನ್ನು ಇತಿಹಾಸ ಕಾಲಾನುಕ್ರಮ ಇಂಪಾರ್ಟೆಂಟ್ ಇವೆಂಟ್ಸ್ ಮಾತ್ರ ನೋಡ್ಕೋಬೇಕು. ಪ್ಲಸ್ ಯುದ್ಧಗಳು ಅಷ್ಟೇ ಇಂಪಾರ್ಟೆಂಟ್ ಇವೆಂಟ್ಸ್ ಚೆಕ್ ಮಾಡ್ಕೋಬೇಕು. ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಭಾರತದ ಅಣೆಕಟ್ಟುಗಳು ಕರೆಂಟ್ ಅಫೇರ್ಸ್ನಲ್ಲಿ ಇದ್ದರೆ ಯಾವುದಾದ್ರೂ, ಬಂದರುಗಳು ಅಷ್ಟೇ ಕರೆಂಟ್ ಅಫೇರ್ಸ್ನಲ್ಲಿ ಇರ್ತವೆ, ಇದ್ದೇ ಇರ್ತವೆ, ನೋಡ್ಕೋಬೇಕು. ಇನ್ನು ಅಣು ವಿದ್ಯುತ್ ಸ್ಥಾವರಗಳು ಅಷ್ಟೇ ಫುಲ್ ಯಾವ್ಯಾವ ಇದ್ದೋ ಎಲ್ಲ ನೋಡ್ಕೋಬೇಕು. ಭಾರತದ ಪರ್ವತ ಶ್ರೇಣಿಗಳು ಇಂಪಾರ್ಟೆಂಟ್, ಒಂದು ಕ್ವಶನ್ ತೆಗೆದೇ ತೆಗಿತಾರೆ. ಇನ್ನು ಭಾರತದ ಸರೋವರಗಳು, ಇಸ್ರೋ ಮೇಲೆ ಕ್ವಶನ್ ಬಂದೇ ಬರುತ್ತೆ. ಪ್ರಮುಖ ಜ್ವಾಲಾಮುಖಿಗಳು, ಹುಲ್ಲುಗಾವಲುಗಳು, ಪತ್ರಿಕೆಗಳು, ಸ್ಥಾಪಕರು, ಪತ್ರಿಕೆಯ ಸ್ಥಾಪಕರು ಗೊತ್ತಿರಬೇಕು. ಎಲ್ಲ ಪತ್ರಿಕೆ ಈ ಹಿಸ್ಟ್ರಿನಲ್ಲಿ ಬರುತ್ತಿದ್ದು, ಹಿಸ್ಟ್ರಿನಲ್ಲಿ ಬರ್ತವೆ. ಹಳೆ ಹಳೆ ಪತ್ರಿಕೆಗಳು ಗೊತ್ತಿರಬೇಕು. ಇನ್ನು ಏರ್ಪೋರ್ಟ್ಸ್ಗಳು, GI tax ಮೇಲೆ ಕ್ವಶನ್ ಡೆಫಿನೆಟ್ ಆಗಿ ತೆಗೆದೇ ತೆಗಿತಾರೆ. GI tax ಅಂತ ಬರುತ್ತಲ್ಲ, ಅದ್ರ ಮೇಲೆ ತೆಗಿತಾರೆ. ಇನ್ನು ಹಣಕಾಸು ಸಮಿತಿಗಳ ಮೇಲೆ, ಪ್ರಧಾನಿ ರಾಷ್ಟ್ರಪತಿಗಳ ವಿಶೇಷತೆ ಮೇಲೆ, ಇನ್ನು ಯುನೆಸ್ಕೋ ಹೆರಿಟೇಜ್ ಸೆಂಟರ್ಸ್ ಮೇಲೆ, ಹುಲಿ ಆನೆ, ಹುಲಿದು ಆನೆದು ಏನಾದ್ರೂ ನಿಮ್ಮ ಸೆನ್ಸಸ್ ಆಗಿದ್ರೆ ಪಕ್ಕ ತೆಗೆದಿರ್ತಾರೆ. ಇನ್ನು ಭಾರತದ ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ ಕ್ವಶನ್ಸ್ ಇರುತ್ತೆ. ಸೋಲಾರ್ ಸಿಸ್ಟಮ್ ಮೇಲೆ, ಜಲವಿದ್ಯುತ್ ಸ್ಥಾವರ, ಮುಖ್ಯ ನದಿಗಳು, ಉಪನದಿಗಳು, ಜಲಪಾತಗಳು, ವೈಜ್ಞಾನಿಕ ಉಪಕರಣಗಳು, ಆಧುನಿಕ ಶಾಖೆಗಳು, ಸೈನ್ಸ್ ಆಧುನಿಕ ಶಾಖೆಗಳು, ದಿನಾಂಕಗಳು, ಪ್ರಮುಖ ದಿನಾಂಕಗಳು, ಜನಸಂಖ್ಯೆ, ಭಾರತದ ದ್ವೀಪಗಳು, ಇದೆಲ್ಲನೂ ಇಂಡೆಕ್ಸ್ ನಾನು ಹೇಳ್ತಾ ಇರೋದು ಇವಿಷ್ಟು ಕವರ್ ಆಗಿರುತ್ತೆ ಅಂತ. ನೆಕ್ಸ್ಟ್ ಎಲ್ಲಿದೆ ನೋಡ್ರಿ, current affairs based GK concept ಅಂತ ಇದು ಎರಡನೇ ಟಾಪಿಕ್ ಆಗ್ತಾ ಇದೆಯಾ? ಕರೆಂಟ್ ಅಫೇರ್ಸ್ ಬೇಸ್ಡ್ ಇಲ್ಲಿವರೆಗೂ ಹೇಳಿದ್ ನಾನು ಸ್ಟ್ಯಾಟಿಕ್ GK, ಈಗ ಹೇಳ್ತಾ ಇರೋದು current affairs based GK concept. Current affairs based GK concept ನಿಮ್ಮ KPSC, KEA ಇದೇ ಮಾಡಲೇ ತೆಗೆಯೋದು. DCC banks ಎಲ್ಲ ಇದೇ ಮಾಡಲೇ ಇದ್ದೇ. ಪೇಪರ್ಸ್ ತೆಗೆದು ನೋಡ್ರಿ, ಎಲ್ಲ ಇದೇ ಮಾಡಲೇ ಬಂದಿರ್ತವೆ. ಪೇಪರ್ ಸೆಟ್ ಆಗಿರೋದು ಇದೇ ಥರದಲ್ಲಿ ಇರುತ್ತೆ. GK concepts ಇದೇ ಥರ ಬರುತ್ತೆ. ಇದೇ ಥರ ಪ್ರಿಪೇರ್ ಮಾಡ್ಕೊಳ್ಳಿ, ಇದೇ ಥರ ಪ್ರಿಪ್ರೇಷನ್ ಇರಲಿ, ಸಕ್ಸಸ್ ಆಗ್ತಿರೋ. ಯಾರಿಗಾರು ಗೊತ್ತಾಗಲಿಲ್ಲ ಅಂದರೆ, ಗೊತ್ತಾಗ್ತಾನೆ ಇಲ್ಲ, ನಮಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಶಾರ್ಟ್ ಪೀರಿಯಡ್ ಇದೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಮೆಟೀರಿಯಲ್ ರೆಡಿ ಇದೆ, ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂದರೆ ಪ್ರಮುಖ ಕಾರ್ಯಾಚರಣೆಗಳು, ಇತ್ತೀಚೆಗೆ ನಡೆದಿರ್ತಕ್ಕಂಥ ಪ್ರಮುಖವಾದಂಥ ಭಾರತದಿಂದ ಆದಂಥ ಕಾರ್ಯಾಚರಣೆಗಳು ಯಾವುದಾದ್ರೂ ರೆಸ್ಕ್ಯೂ ಕಾರ್ಯಾಚರಣೆಗಳಾಗಿದ್ದರೆ ಅದು. ಇನ್ನು ಬುಕ್ಸ್ ಆ್ಯಂಡ್ ಆಥರ್ಸ್ ಹಳೆವು ತೆಗಿತಾರೆ, ಹೊಸವು ತೆಗಿತಾರೆ, ಎರಡೂ ಓದ್ಕೋಬೇಕು. ಇನ್ನು ಪ್ರಮುಖ ಕ್ರೀಡಾ ಮಾಹಿತಿ, ಯಾವ್ದಾದ್ರು ಮೇನ್ ಮೇನ್ ಇವೆಂಟ್ಸ್ ನಡೆದಿರ್ತಾವಲ್ಲ, ವರ್ಲ್ಡ್ ಕಪ್ಸು ಯಾವುದು ಏನು ಎಲ್ಲ ಇವೆಂಟ್ಸು ಗೊತ್ತಿರಬೇಕು. ಎಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇವೆಂಟ್ಸ್ ಮಾತ್ರ ಎತ್ಕೋಬೇಕು. ಕ್ರೀಡೆಯಲ್ಲಿ ಪ್ರಶಸ್ತಿಗಳು ಅಷ್ಟೇ, ಸ್ಟೇಟು, ನ್ಯಾಷನಲ್, ಇಂಟರ್ನ್ಯಾಷನಲ್ ನೀಟಾಗಿ ಡಿವೈಡ್ ಮಾಡ್ಕೋಬೇಕು. ಇಂಪಾರ್ಟೆಂಟ್ ಮಾತ್ರ ಎತ್ಕೋಬೇಕು. ತುಂಬ ಮೈಕ್ರೋ ಮೈನ್ಯೂಟ್ ಇರತಕ್ಕಂಥವು ಯೂಸ್ ಆಗಲ್ಲ, ಪಕ್ಕಾ ಬಂದೇ ಬರ್ತವೆ ಅಂತಕ್ಕಂಥವನ್ನ ಎತ್ಕೋಬೇಕು. ಇನ್ನು ನೇಮಕಾತಿಗಳು ಮತ್ತು ಹುದ್ದೆಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಪ್ರಮುಖ ನಿಧನಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಪ್ರಮುಖ ನಿಧನಗಳು ಒಂದು ವರ್ಷದ ಕರೆಂಟ್ ಅಫೇರ್ಸ್ ಇದು. ಒಂದು ವರ್ಷದ ಕರೆಂಟ್ ಅಫೇರ್ಸಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲ ತೆಗಿಬೇಕು. ಅದರಲ್ಲಿ ಇಂಪಾರ್ಟೆಂಟ್ ತೆಗಿಬೇಕು, ಇಂಪಾರ್ಟೆಂಟಲ್ಲಿ ನೋಟ್ಸ್ ಮಾಡಿ ಇಟ್ಕೋಬೇಕು. ಇಂಪಾರ್ಟೆಂಟಲ್ಲಿ ಬಂದೇ ಬರ್ತವೆ ಅಂತಕ್ಕಂಥವನ್ನ ನೋಟ್ಸ್ ಮಾಡಿ ಇಟ್ಕೋಬೇಕು. ಇನ್ನು ಪ್ಲೇಸಸ್ ಇನ್ ನ್ಯೂಸು ಒಂದು ಕ್ವಶನ್ ಇದ್ದೇ ಇರುತ್ತೆ. ಇನ್ನು ಪರ್ಸನ್ಸ್ ಇನ್ ನ್ಯೂಸು ಒಂದು ಕ್ವಶನ್ ಇದ್ದೇ ಇರುತ್ತೆ ಡೆಫಿನೆಟ್ ಆಗಿ. ಇದು ಅಷ್ಟೇ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಮೇಲೆ ಬೇಸಿಸ್ ಮೇಲೆ ಇರುತ್ತೆ. ಇನ್ನು ಈ last section current affairs based history. ಹಿಸ್ಟ್ರಿನಲ್ಲಿ ಏನಾದ್ರು ಇವೆಂಟ್ಸ್ ಆಗಿದ್ರೆ, ಎಕ್ಸಾಂಪಲ್ ಕಾಕೋರಿ ಕಾನ್ಸ್ಪಿರಸಿ ಕೇಸ್ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, 100 ಇಯರ್ಸ್ ಆಗಿದೆ, ತೆಗೆಯೋ ಎಲ್ಲ ಚಾನ್ಸಸ್ ಇದೆ. ಕಾಕೋರಿ ಕಾನ್ಸ್ಪಿರಸಿ ಕೇಸ್ ಡೀಟೇಲ್ಸ್ನ, ಕಾಕೋರಿ ಕಾನ್ಸ್ಪಿರಸಿ ಕೇಸ್ದು ಡೀಟೇಲ್ಸ್ನ ಸಡನ್ ಕ್ವಶನ್ ಫ್ರೇಮ್ ಆಗಿರುತ್ತೆ. ಎಲ್ಲಿಂದ ಬಂತು, ಯಾಕೆ ತೆಗೆದ್ರು, ಕಾಕೋರಿ ಕಾನ್ಸ್ಪಿರಸಿ ಕೇಸ್ನ ಯಾಕೆ ತೆಗೆದ್ರು ಅಂತ ಹುಡುಗರು ಹುಡುಕಾಡ್ತಾ ಇರ್ತಾರೆ. 100 ಇಯರ್ಸ್ ಆಗಿರುತ್ತೆ, 100 ಇಯರ್ಸ್ ಆಗಿರುತ್ತೆ, ಓದಿರೋದಿಲ್ಲ, ಇದು ಸಮಸ್ಯೆ. ಇನ್ನು ರಾಜೇಂದ್ರ ಚೋಳ ಗಂಗರ ಮೇಲೆ ಅಟ್ಯಾಕ್ ಮಾಡ್ತಾನಲ್ಲ, ಒಂದು ವರ್ಷ ಆಗಿದೆ, ಒಂದು ವರ್ಷ ಕ್ಲಿಯರ್ ಆಗಿದೆ ಅವನು ಅಟ್ಯಾಕ್ ಮಾಡಿ, 1000 ವರ್ಷ, ಸಾರಿ 1000 ವರ್ಷ ಕ್ಲಿಯರ್ ಆಗಿದೆ, 1000 ವರ್ಷ ಕ್ಲಿಯರ್ ಆಗಿದೆ. ಸೊ ಈ ಅಟ್ಯಾಕ್ನ ಏನಾದ್ರು ಕೇಳಿದ್ರು ಅಂದರೆ ಹಿಸ್ಟ್ರಿ ಕಾಣಿಸ್ತಾ, ಹಿಸ್ಟ್ರಿನೇ ತಾನೇ ಇದು ಕ್ಲಿಯರ್ ಕಾಣಿಸ್ತಾ ಇದೆ, ಇದು history. Current affairs based history ಅಂದರೆ ಇದೇನೇನೆ, ಅರ್ಥ ಆಗ್ತಾ ಇದೆಯಾ? ಕರೆಂಟ್ ಅಫೇರ್ಸ್ ಬೇಸ್ಡ್ ಹಿಸ್ಟ್ರಿ ಅಂದರೆ ಇದೇನೇನೆ. ಇನ್ನು ಸ್ವಾಮಿನಾಥನ್ ಅವರ ಜನ್ಮಶತಮಾನೋತ್ಸವ ಆಗಿದೆ. ಕುವೆಂಪು ಅವರು ನಾಡಗೀತೆ ಬರೆದು 100 ಇಯರ್ಸ್ ಆಗಿದೆ. ಕಾಂಡ್ಲಾ ಬಂದರ್ನಲ್ಲಿ ಫಸ್ಟ್ ಹೈಡ್ರೋಜನ್ ಸ್ಥಾವರ ಪ್ರಾರಂಭ ಮಾಡಿದ್ದಾರೆ. ಹಾಗೆ ಕೆಳಗಡೆ ಬಂದರೆ ಭಾರತದ ಉಪರಾಷ್ಟ್ರಪತಿ ರಾಜೀನಾಮೆ ನೀಡಿದ್ದಾರೆ. ಇದು ಕಾನ್ಸ್ಟಿಟ್ಯೂಷನ್ ರಿಲೇಟೆಡ್, ಅರ್ಥ ಆಗ್ತಾ ಇದೆಯಾ? ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ರಾಜೀನಾಮೆ ನೀಡಿದ್ದಾರೆ, ಬೇರೆ ಇನ್ನೊಬ್ರು ಬಂದಿದ್ದಾರೆ. ಹೇಳಿದ್ದು ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ ತೆಗೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅರ್ಥ ಆಗ್ತಾ ಇದೆಯಾ? ಇನ್ನು IRDA ಅಧ್ಯಕ್ಷರಾಗಿ ಅಜಿತ್ ಸೇಠ್ ನೇಮಕ, ಇದು ನೇಮಕಾತಿಗೆ ಬರುತ್ತೆ. ಸರೋಜಾದೇವಿ ನಿಧನ, ಇವ್ರ ಬಗ್ಗೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ತೆಗೆಯೋ ಚಾನ್ಸ್ ಇರುತ್ತೆ. ಇನ್ನು ಹೈಕೋರ್ಟ್ CJ ಆಗಿ ವಿಭು ಕಬ್ರು ಅಂತೇಳಿ ಹೊಸ CJ ಅವರು ನೇಮಕಾತಿಯಾಗಿದ್ದಾರೆ. ಈ ಥರ ಮಾಡ್ಕೋಬೇಕು. ಈ ಥರ ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ ಇರುತ್ತೆ ನೋಟ್ಸಲ್ಲಿ, ಇನ್ನೇನು ಕವರ್ ಆಗಿರುತ್ತೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇರುತ್ತೆ. ಹಿಸ್ಟ್ರಿ, ಜಿಯೋಗ್ರಫಿ, ಕಾನ್ಸ್ಟಿಟ್ಯೂಷನ್ ಇದರಲ್ಲಿ ಒಂದು ವರ್ಷದ ಕರೆಂಟ್ ಅಫೇರ್. ಇದು ನೀನು ನಾನು ನಿಮ್ಗೆ ಕೊಟ್ಟಿರೋದು ಜಸ್ಟ್ ಜಿಸ್ಟ್ ಅಷ್ಟೇ, ಜಸ್ಟ್ ಜಿಸ್ಟು. ಇಲ್ಲಿಂದ ಇನ್ನೂ ಕಂಟಿನ್ಯೂಷನ್ ಪಾರ್ಟ್ ತುಂಬ ಇದೆ, ಇನ್ನು ಕಂಟಿನ್ಯೂಷನ್ ಪಾರ್ಟ್ ತುಂಬ ಇದೆ ಇಲ್ಲಿಂದ ಆಚೆಗೆ. ಇನ್ನು ಈ ಥರ ಕ್ವಶನ್ಸ್ನ ಮಾಡ್ಕೋಬೇಕು. ಫಸ್ಟ್ ಇದು ಕ್ವಶನ್ಸ್ ಅಷ್ಟೇ ನಾನು ಹೇಳ್ತಾ ಇರೋದು. ಇದರ ಮೇಲೆ ಕ್ವಶನ್ಸ್ನ ಫಸ್ಟ್ ಫ್ರೇಮ್ ಮಾಡಿಕೊಂಡು ತದನಂತರದಲ್ಲಿ ನೋಟ್ಸ್ ಮಾಡ್ಕೋಬೇಕು. ಇದಿಷ್ಟೂ ನೋಟ್ಸ್ ಮಾಡಬೇಕು. ಇದೆಲ್ಲನೂ ಏನಿದು ಇಂಡೆಕ್ಸ್ ಅಷ್ಟೇ ಇದು. ಇದಿಷ್ಟೂ ಕಂಟೆಂಟು ನೋಟ್ಸಲ್ಲಿ ಇದೆ ಅಂತ ಅರ್ಥ ಆಗ್ತಾ ಇದೆಯಾ? ಈ ಕುವೆಂಪು ರಚನೆ ಇಲ್ಲಿಂದ ಪ್ರಾರಂಭ ಆಗುತ್ತಲ್ಲ, ಇದು ಸುಮ್ಮನೆ ಒಂದೇ ಒಂದು ಕಂಟೆಂಟ್ ಅಷ್ಟೇ ಕೊಟ್ಟಿರೋದು. ಈ ಥರದ್ದು ಹೋಗ್ತಾ ಇರುತ್ತೆ. ಒಂದು ವರ್ಷದ ಕರೆಂಟ್ ಅಫೇರ್ಸು ಎಷ್ಟು ಶೀಟ್ ಆದರೂ ಆಗ್ಬೋದು, ಅರ್ಥ ಆಗ್ತಿದೆಯಾ? ಎಷ್ಟು ಶೀಟ್ ಆದರೂ ಆಗ್ಬೋದು. ಈ ಥರ ಮೇಯ್ನ್ ಹೆಡ್ಡಿಂಗ್ಸ್ ಏನೇನೆ ಎಷ್ಟು ಶೀಟ್ ಆದರೂ ಆಗ್ಬೋದು. ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೀಟಾಗಿ ಮಾಡಿಟ್ಕೋಬೇಕು. ಮಾಡಿಟ್ಕೊಂಡ್ರೆ ಎಂಟೈರ್ GK cover ಆಗುತ್ತೆ. ನಿಮ್ಮ history, geography, constitution, economy, science and technology ಅಂದರೆ ಇದೊಂದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ ನಾನು ಕೊಟ್ಟಿರೋದು, ನಿಮ್ಮ ಕಣ್ಣಿಗೆ ಕಾಣಲಿ ಅಂತ ಎಕ್ಸಾಂಪಲ್ ಅಷ್ಟೇ ಕೊಟ್ಟಿರೋದು. ಅರ್ಥ ಆಗ್ತಾ ಇದೆಯಲ್ಲ? ಇದರಲ್ಲಿ ತುಂಬ ಕಾನ್ಸೆಪ್ಟ್ ಬರ್ತವೆ. ಕಾನ್ಸೆಪ್ಟ್ಸು ಒಂದು ವರ್ಷದ ಕಾನ್ಸೆಪ್ಟ್ನ ತೆಗೆದಿಟ್ಕೊಬೇಕು. ತೆಗೆದಿಟ್ಕೊಂಡ್ರೆ ಎಂಟೈರ್ GK concept cover ಆಗುತ್ತೆ. ತುಂಬ ಜನ ಕೇಳಿದ್ರಿ ಏನೇನು ಸಿಲೆಬಸ್ ಕವರ್ ಆಗಿದೆ ಅಂತ. ಸೊ ಇದಿಷ್ಟು ಸಿಲೆಬಸ್ ಕವರ್ ಆಗಿದೆ. ಈ ಹಿಸ್ಟ್ರಿ, ಜಿಯೋಗ್ರಫಿ ಕಾನ್ಸೆಪ್ಟ್ಸು ತುಂಬ ಇದ್ದಾವೆ, ಭಾಳಷ್ಟಿದ್ದಾವೆ. ನಿಮ್ಗೊಂದು ಸುಮ್ಮನೆ ಎಕ್ಸಾಂಪಲ್ ಆಗಿ ತೋರಿಸೋದಷ್ಟೇ ಒಂದು ನಾಲ್ಕೈದು. ಇದ್ರ ಮುಂದೆ ಇದೇ ಥರ ಮಾಡಿ ಇಟ್ಕೊಳ್ಳಿ. ಯಾರಿಗಾದ್ರೂ ಮಾಡ್ಲಿಕ್ಕೆ ಬಂದರೆ ಇದೇ ಬೇಸಿಸಲ್ಲೇ ಮಾಡ್ಕೊಳ್ಳಿ. ಮಾಡಿಕೊಂಡು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು, ಇದೆಲ್ಲ ನಾವು ನೋಟ್ಸ್ ಮಾಡ್ಕೋಬೇಕು. ಸಪ್ರೇಟ್ ನೋಟ್ಸ್ ಮಾಡ್ಕೊಂಡ್ರೆ ಪಕ್ಕಾ ಮೆಟೀರಿಯಲ್ ರೆಡಿ ಆಗುತ್ತೆ. ಇದಿಷ್ಟು ಕಂಟೆಂಟ್ಗೆ notes you have to prepare your own notes ಮಾಡಿಕೊಂಡ್ರೆ ಆಗುತ್ತೆ. ಬಟ್ ಯಾರಿಗಾರು ಗೊತ್ತಾಗಲಿಲ್ಲ, ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ವ್ಯವಸ್ಥೆ ಮಾಡಿ ಕಳಿಸ್ಕೊಡ್ತೀವಮ್ಮ. GK material available ಇರುತ್ತೆ. ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನ್ದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಏನು ಮಾಡ್ಕೋಬೇಕು ಅಂತ. ಎಲ್ಲರಿಗೂ ಒಳ್ಳೇದಾಗಲಿ. ನೀಟಾಗಿ ಅಚ್ಚುಕಟ್ಟಾಗಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಒಂದು ನಿಮಿಷ ಟೈಮ್ ವೇಸ್ಟ್ ಮಾಡಬೇಡಿ. ಮೆಟೀರಿಯಲ್ ಎಲ್ಲರಿಗೂ ಡಿಸ್ಪ್ಯಾಚ್ ಆಗಿದೆ. ಇನ್ನೂ ಒಂದು ಸತಿ ಹೇಳ್ತಾ ಇದ್ದೀನಿ, ನಿನ್ನೆ ಎಲ್ಲರಿಗೂ ಡಿಸ್ಪ್ಯಾಚ್ ಆಗಿದೆ. ಎಷ್ಟು ಜನ ಇದ್ರೋ ಅಷ್ಟು ಜನಕ್ಕೆ, ತುಂಬ ಜನ ಇದ್ರಿ, ಅಷ್ಟು ಜನಕ್ಕೆ ಡಿಸ್ಪ್ಯಾಚ್ ಆಗಿದೆ. ಮೆಟೀರಿಯಲ್ ರಿಸೀವ್ ಮಾಡಿಕೊಂಡು ಓದ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, cooperative entire material, complete material available ಇದೆ. GK constitution material available ಇದೆ. ಕನ್ನಡ ಕ್ಲಾಸಸ್ ಅವೈಲಬಲ್ ಇರುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.